Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಹೃದಯಾಘಾತ ಈ ಕುರಿತು ಶಿವಮೊಗ್ಗ ಕಿಮ್ಸ್ ಆಸ್ಪತ್ರೆಯ ಹೃದ್ರೋಗ ತಜ್ಞರಾದ ಡಾಕ್ಟರ್ ಪರಮೇಶ್ವರ್ ಎಸ್ ಅವರಿಂದ ಮಾಹಿತಿ.
ನಾನು ಡಾಕ್ಟರ್ ಪರಮೇಶ್ವರ್ ಎಸ್, ಹೃದ್ರೋಗ ತಜ್ಞರು, ಸೂಪರ್ ಸ್ಪೆಷಾಲಿಟಿ ಸಿಮ್ಸ್ ಹಾಗೂ ಮುಖ್ಯಸ್ಥರು, ಹೃದ್ರೋಗ ವಿಭಾಗ, ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಇಲ್ಲಿ ಕಾರ್ಯನಿರ್ವಹಿಸ್ತಿದ್ದೇನೆ. ನಾನು ಇವತ್ತು ಮಾತಾಡುವ ಟಾಪಿಕ್ಕು ಯುವ ಜನರಲ್ಲಿ ಹೆಚ್ಚಾಗುತ್ತಿರುವ ಹೃದಯ ಸಮಸ್ಯೆಗಳು, ಅದರಲ್ಲಿ ಹೆಚ್ಚಾಗಿ ಹೃದಯಾಘಾತ ಬಗ್ಗೆ ಮಾತಾಡ್ತೀನಿ. ನಾನು ಮೊದಲು ಹೃದಯದ ಅನಾಟಮಿ ಮತ್ತು ಕೆಲಸದ ಬಗ್ಗೆ ಒಂದೆರಡು ಮಾತಾಡ್ತೀನಿ. ನಮ್ಮ ಹೃದಯ ನಮ್ಮ ಕೈಯ ಮುಷ್ಟಿ ಗಾತ್ರದಷ್ಟಿರುತ್ತದೆ. ಇದು ಹೆಚ್ಚು ಕಡಿಮೆ 250ರಿಂದ 300 ಗ್ರಾಂ ತೂಕ ಇರುತ್ತದೆ. ಪ್ರತಿ ನಿಮಿಷಕ್ಕೆ ನಮ್ಮ ಹೃದಯ 70ರಿಂದ 80 ಸಾರಿ ಬಡಿಯುತ್ತೆ. ಅಂದರೆ ಹೆಚ್ಚು ಕಡಿಮೆ ಒಂದು ದಿವಸಕ್ಕೆ ಸರಾಸರಿ 1 ಲಕ್ಷ ಸಾರಿ ಬಡಿಯುತ್ತದೆ. ಪ್ರತಿ ದಿವಸ ನಮ್ಮ ಹೃದಯ 6,000 ಲೀಟ್ರಿಂದ 8,000 ಲೀಟರ್ ರಕ್ತವನ್ನು ಪಂಪ್ ಮಾಡುತ್ತದೆ. ಈ ಪಂಪ್ ಮಾಡಿದ ರಕ್ತದಲ್ಲಿ 95% ರಕ್ತವನ್ನು ಬೇರೆ ಅಂಗಾಂಗಗಳಿಗೆ ಕೊಡುತ್ತೆ. ಅಂದರೆ ಹೃದಯದಿಂದ ಕಿಡ್ನಿಗೆ, ಲಂಗ್ಸಿಗೆ, ಬ್ರೈನಿಗೆ ಹೋಗುತ್ತೆ. ಕೇವಲ 5% ರಕ್ತವನ್ನು ಮಾತ್ರ ನಮ್ಮ ಹೃದಯ ಉಪಯೋಗಿಸ್ತದೆ. ಅಂದರೆ ನಮ್ಮ ಹೃದಯ ಒಂದು ದಾನಶೂರ ಅಂಗ ಇದ್ದಂಗೆ. ಈಗ ಹೃದಯಾಘಾತ ಅಂದರೆ ಏನು, ಹೃದಯ ಕಂಪನ ಅಂದರೆ ಏನು, ಹೃದಯ ಸ್ತಂಭನ ಅಂದರೆ ಏನು? ಹೃದಯಾಘಾತ ಅಂದರೆ ನಾವು ಕಾಮನ್ ಆಗಿ Heart attack ಅಂತ ಕರಿತೀವಿ. ಇದನ್ನು ವೈದ್ಯಕೀಯ ಭಾಷೆಯಲ್ಲಿ ಏನಂತೀವಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಕರಿತೀವಿ. ಇದರಲ್ಲಿ ಏನಾಗುತ್ತಂತೆ, ಹೃದಯಕ್ಕೆ ಹೋಗುವಂಥ ರಕ್ತನಾಳಗಳಲ್ಲಿ ಬ್ಲಾಕ್ ಆಗುತ್ತೆ. ಆಗ ಹೃದಯಕ್ಕೆ ರಕ್ತ ಪರಿಚಲನೆ ಆಗೋದೇ ಇಲ್ಲ. ಆವಾಗ Heart attack ಆಗುತ್ತೆ. ಆವಾಗ ರೋಗಿ ಯಾವ ರೀತಿ ನಮ್ಮ ಹತ್ರ ಬರ್ತಾರೆ? ಎದೆ ನೋವು, ಸುಸ್ತಾಗುವುದು, ಮೈ ಬೆವರೋದು, ಉಸಿರಾಡೋಕ್ಕೆ ತೊಂದರೆ ಆಗೋದು, ಕೆಲಸ ಪ್ರಜ್ಞೆ ತಪ್ಪಿನೂ ಬರ್ಬೋದು. ಇದನ್ನು ನಾವು Heart attack ಅಂತ ಕರಿತೀವಿ. ಇನ್ನೊಂದು ಟರ್ಮು ಹೃದಯ ಕಂಪನ ಅಂತ. ಹೃದಯ ಕಂಪನ ಅಂದರೆ ಹೃದಯದ ತಾಳದಲ್ಲಿ ಏರುಪೇರಾಗೋದು. ಸೊ ಹಾರ್ಟ್ ಬೀಟು 80ರಿಂದ 100 ಸರಿ ಬಡೀತದೆ, ಸಡನ್ನಾಗಿ 200 ಸರಿ 300 ಸರಿ ಬಡಿಯೋದು, ಅಥವಾ ಕಡಿಮೆ ಬಡಿಯೋದು, 20-30 ಸರಿ ಬಡಿದು ಈ ರಿದಮಲ್ಲಿ ವೇರಿಯೇಷನ್ ಆಗೋದು, ಇದು ಹೃದಯ ಕಂಪನ ಅಂತೀವಿ. ಮತ್ತೊಂದು ಟರ್ಮು ಹೃದಯ ಸ್ತಂಭನ. ಹೃದಯ ಸ್ತಂಭನ ಅಂದರೆ ಇದನ್ನು ನಾವು ಇಂಗ್ಲೀಷಲ್ಲಿ ಮೆಡಿಕಲ್ ಟರ್ಮಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಅಂತ ಕರಿತೀವಿ. ಇದು ಎಲ್ಲಾಗುತ್ತೆ? Heart attack ಆದ್ರೂ ಆಗ್ಬೋದು, ಹೃದಯ ಕಂಪನದ ಹೆಚ್ಚು ಕಡಿಮೆ ಆಗ್ಬೋದು. ಇದು ಫೈನಲ್ ರಿಸಲ್ಟ್ ಅಂತ ಕರಿತೀವಿ ಇದನ್ನು. ಈಗ ಯುವ ಜನತೆ ಮತ್ತು ಮಧ್ಯವಯಸ್ಕರಲ್ಲಿ ಹೆಚ್ಚಾಗುತ್ತಿರುವ ಹೃದಯಾಘಾತದ ಬಗ್ಗೆ ಮಾತಾಡ್ತೀನಿ ನಾನು. ಸೊ ಯುವಕರಂದರೆ ಯಾರು? 20ರಿಂದ 40 ವರ್ಷದವರು ಯುವಕರಂತ ಕರಿತೀವಿ. 40ರಿಂದ 60 ವರ್ಷದ ಮಧ್ಯವಯಸ್ಕರು.
ವಯಸ್ಸಾದವ್ರನ್ನ 60 ವರ್ಷ ಮೇಲೆ ವಯಸ್ಸಾದವ್ರನ್ನ ಕರಿತೀವಿ. ಈ 30ರಿಂದ 50 ವರ್ಷದಲ್ಲಿ ಇತ್ತೀಚೆಗೆ Heart attack ಜಾಸ್ತಿ ಆಗ್ತಾಯಿದೆ. ಸೊ ಈ 31ರಿಂದ 50 ವರ್ಷದ ಪ್ರೊಡಕ್ಟಿವ್ ಏಜ್ ಅಂತ ಕರಿತೀವಿ. ಯಾಕಂದರೆ ಈ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ, ಡಿಗ್ರಿ ಮುಗಿಸಿ, ನೌಕರಿ ಮಾಡ್ತಾ, ಮದುವೆ ಆಗಿ, ಮಕ್ಕಳಿದ್ದು, ಮನೆ ಕಟ್ಟಿಸಿ, ತಂದೆ ತಾಯಿ ನೋಡ್ಕೊಳ್ತಾ ಕುಟುಂಬಕ್ಕೆ ಮುಖ್ಯವಾದ ಆಧಾರ ಸ್ತಂಭ ಆಗಿರ್ತಾರೆ. ಈ ವಯಸ್ಸಿನ ಹೃದಯಾಘಾತ ಆದರೆ ಕುಟುಂಬಕ್ಕೆ ಎಲ್ಲ ರೀತಿಯ ತೊಂದರೆ ಆಗ್ತದೆ. ಸೊ ಮಕ್ಕಳನ್ನೇ ತಂದೆ ಹಾಸ್ಪಿಟ್ಲಿಗೆ ಕರ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಸೊ ನಮ್ಮ ಹೃದ್ರೋಗ ವಿಭಾಗದಲ್ಲಿ ನಾವೀಗ ನೋಡ್ತಿದ್ವಿ, ಹೆಚ್ಚು ಕಡಿಮೆ 100 ರೋಗಿಗಳು ಬಂದರೆ ಅದರಲ್ಲಿ 30ರಿಂದ 40% ರೋಗಿಗಳು 50 ವರ್ಷದ ಒಳಗಿರ್ತಾರೆ. ಸೊ ನಮ್ಮ ಭಾರತದಲ್ಲೂ ಇತ್ತೀಚೆಗೆ 25ರಿಂದ 32% ಸಾವುಗಳು ಹೃದಯಾಘಾತದಿಂದ ಆಗುತ್ತದೆ. ಅಂದರೆ ಹೆಚ್ಚು ಕಡಿಮೆ 30% ಸಾವು ನಮ್ಮ ಭಾರತದಲ್ಲಿ ಆಗ್ತದೆ, ಹೃದಯಾಘಾತಕ್ಕಾಗಿ ಆಗ್ತಾ ಇದೆ. ಕೊನೆ 8-10 ವರ್ಷ ನೋಡ್ತೀವಿ, ಈ ಹೃದಯಾಘಾತದ Heart attack ಹೆಚ್ಚು ಕಡಿಮೆ 20ರಿಂದ 20% ಜಾಸ್ತಿ ಆಗ್ತಾ ಇದೆ. ಮತ್ತು ಈಗ ನಾವು 50% ಹೃದಯಾಘಾತಗಳು 50 ವರ್ಷದ ಒಳಗೆ ಆಗ್ತಾಯಿದೆ ಇತ್ತೀಚೆಗೆ. ನಮ್ಮ ಭಾರತದಲ್ಲಿ ಪ್ರತಿ ನಿಮಿಷಕ್ಕೆ ಹೆಚ್ಚು ಕಡಿಮೆ 5ರಿಂದ 6 Heart attack ಆಗ್ತಾಯಿದೆ. ಮತ್ತು ಈ ಬೇರೆ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಲಿಸಿದರೆ ಹೃದಯಾಘಾತ ನಮ್ಮ ಭಾರತದಲ್ಲಿ 1ರಿಂದ 2 ಡಿಕೇಡ್ ಮೊದಲೇ ಆಗುತ್ತೆ. ಅಂದರೆ 15ರಿಂದ 20 ವರ್ಷ ಮೊದಲೇ ಆಗುತ್ತೆ. ಈ ಪಾಶ್ಚಿಮಾತ್ಯ ದೇಶಗಳಲ್ಲಿ ಹೃದಯಾಘಾತ 60 ವರ್ಷದ ಮೇಲಾಗುತ್ತೆ ಸಾಮಾನ್ಯವಾಗಿ. ಆದರೆ ನಮ್ಮ ಭಾರತದಲ್ಲಿ ಹೃದಯಾಘಾತ ಈಗ 40 ವರ್ಷದಿಂದ 50 ವರ್ಷಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನಾನು ನನ್ನ ವೃತ್ತಿಯಲ್ಲಿ ನೋಡಿದ್ದ ಭಾರಿ ಕಡಿಮೆ ವಯಸ್ಸಿನ ಹೃದಯಾಘಾತ ಪೇಷಂಟ್ 21 ವರ್ಷದ್ದು. ಸೊ ಆ ವ್ಯಕ್ತಿ 2 ಸಹ ಆದಮೇಲೆ ಬಂದ, ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಹೇಳಿ ಗೊತ್ತಾಗದೆ Heart attack 3 ಸಾಗಿ ಬಂದರು. ಅವ್ರಿಗೆ ಆ್ಯಂಜಿಯೋಗ್ರಾಮ್ ಮಾಡಿ, ಆ್ಯಂಜಿಯೋಪ್ಲಾಸ್ಟಿ ಮಾಡಿ, ಸ್ಟೆಂಟ್ ಹಾಕಿ ಕಳಿಸಿದ್ರು. ಈಗಲೂ ಅವ್ರು ಫಾಲೋಅಪಿಗೆ ಬರ್ತಾ ಇದ್ದಾರೆ. ಸೊ ಸಣ್ಣ ಏಜಲ್ಲಿ Heart attack ಆಗುತ್ತೆ. ಹಾಗಾದರೆ ಈ 30ರಿಂದ 50% ವರ್ಷದಲ್ಲಿ ಹೃದಯಾಘಾತ ಆಗಲಿಕ್ಕೆ ಕಾರಣಗಳೇನು? ಇದನ್ನು ನಾವು ಮಲ್ಟಿಫ್ಯಾಕ್ಟೋರಿಯಲ್ ಅಂತೀವಿ. ಅಂದರೆ ಬೇರೆ ಬೇರೆ ಕಾರಣಗಳಿರ್ತವೆ. ಈ ಕಾರಣಗಳನ್ನು ನಾವು ಬೇರೆ ಬೇರೆ ವಿಧವಾಗಿ ವಿಂಗಡಿಸ್ಬೋದು. ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತೀವಿ. ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಅಪಾಯಕಾರಿ ಅಂಶಗಳು, ಅಂದರೆ ಮಾರ್ಪಡಿಸಬಹುದಾದ ರಿಸ್ಕ್ ಫ್ಯಾಕ್ಟರ್ಸ್ ಮತ್ತು ಮಾರ್ಪಡಿಸಲಾಗದ ರಿಸ್ಕ್ ಫ್ಯಾಕ್ಟರ್ಸ್. ಸೊ ಮಾರ್ಪಡಿಸಬಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಶುಗರ್ ಇರೋದು, BP ಇರೋದು, ಕೊಲೆಸ್ಟ್ರಾಲ್ ಜಾಸ್ತಿ ಇರೋದು, ತೂಕ ಜಾಸ್ತಿ ಇರೋದು, ಸ್ಮೋಕಿಂಗು, ತಂಬಾಕು ಉತ್ಪನ್ನ ಉಪಯೋಗಿಸೋದು, ಫಿಸಿಕಲ್ ಆ್ಯಕ್ಟಿವಿಟಿನ ಇಲ್ಲದೆ ಹೋದದ್ದು ಮತ್ತು ಅನ್ಹೆಲ್ತಿ ಡಯಟ್, ಅಶಿಸ್ತಿನ ಆಹಾರ, ಇವೆಲ್ಲ ಮಾಡಿಫೈ ರಿಸ್ಕ್ ಫ್ಯಾಕ್ಟರ್ಸ್, ನಾವು ಮಾಡಿಫೈ ಮಾಡ್ಬೋದು ಅಂತ. ನಾನ್ ಮಾಡಿಫೈ ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಮಾರ್ಪಡಿಸಲಾಗದ ರಿಸ್ಕ್ ಫ್ಯಾಕ್ಟರ್ಸ್ ಏನಂದರೆ ವಯಸ್ಸು ಮತ್ತು ಗಂಡು ಮತ್ತು ಹೆಣ್ಣು ಲಿಂಗ, ಅನುವಂಶೀಯತೆ ಮತ್ತು ಎಥ್ನಿಸಿಟಿ. ಅಂದರೆ ನಾವು ಇಂಡಿಯನ್ಸ್, ಏಷ್ಯನ್ಸು ಈ ಹಾರ್ಟ್ ಪ್ರಾಬ್ಲಮ್ ಜಾಸ್ತಿ. ಕಾರಣಗಳೇನೆಂದರೆ ಇತ್ತೀಚೆಗೆ ಬದಲಾದ ಜೀವನ ಶೈಲಿ. ಸೊ ಇದರಲ್ಲಿ ಒಂದನೇದಂದರೆ ಆಹಾರ. ಮೊದಲಿತ್ತು ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತಾರೆ. ಆದರೆ ಇವತ್ತಿನ ಆಹಾರ ಏನಾಗಿದೆ, ನಾವು ತಿಂತಿರೋ ಜಂಕ್ ಫುಡ್ಡು, ಹೆಚ್ಚು ಹೆಚ್ಚು ತಿನ್ನುವುದು, ಕಲಬೆರಕೆ ಆಹಾರ, ಆಹಾರದಲ್ಲಿ ಸಮತೋಲನ ಇಲ್ಲ, ಫ್ಯಾಟ್ ಜಾಸ್ತಿ, ಆಯಿಲ್ ಜಾಸ್ತಿ, ಪ್ರೋಟೀನ್ ಜಾಸ್ತಿ ಮತ್ತು ಫಾಸ್ಟ್ ಫುಡ್. ನೀವು ಫಾಸ್ಟ್ ಫುಡ್ ಏನು ಮಾಡುತ್ತೆ ಅಂತಾರೆ, ಕಾಮನ್ನಾಗಿ ಯೂಸ್ ಮಾಡ್ತೀವಿ ನಾವು. Fast food it takes away life fast, ನಮ್ಮ ಲೈಫನ್ನು ಫಾಸ್ಟಾಗಿ ಎಂಡ್ ಮಾಡುತ್ತೆ ಅಂತ ಹೇಳ್ತೀವಿ. ಮತ್ತು ಹೆಚ್ಚೆಚ್ಚು ಉಪ್ಪು ಜಾಸ್ತಿ ತಿನ್ನುವುದು, ಸಕ್ಕರೆ ಜಾಸ್ತಿ, ಮೈದಾ ಜಾಸ್ತಿ, ಇದು ಆಹಾರದ ತೊಂದರೆಯಿಂದ ಆಗ್ತಿರೋದು. ಎರಡನೇದು ನಾವು ತಂಬಾಕು ಸೇವನೆ, ತಂಬಾಕು ಉತ್ಪನ್ನಗಳು, ಮಾದಕ ವಸ್ತುಗಳು ಮತ್ತು ಆಲ್ಕೋಹಾಲ್ ಜಾಸ್ತಿ ತಗೊಂಡ್ರಿಂದ ಇವಾಗಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಈ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು ಎಲ್ಲಿ ಹೋಗುತ್ತೆ? ರಕ್ತನಾಳಗಳು ಡಿಪಾಸಿಟ್ ಆಗುತ್ತೆ. ಈಗ ಹಾರ್ಟಿಗೆ ಸಂಬಂಧಪಟ್ಟ ರಕ್ತ ಡಿಪಾಸಿಟ್ ಆಗೋದ್ರಿಂದ ಹಾರ್ಟಿಗೆ ಹೋಗೋ ರಕ್ತ ಕಡಿಮೆ ಆಗುತ್ತೆ, ರಕ್ತ ಹಿಗ್ಗುಗೆ ಕುಗ್ಗುಗೆ ಹೆಚ್ಚು ಕಡಿಮೆ ಆಗುತ್ತೆ ಮತ್ತು Heart attack ಜಾಸ್ತಿ ಆಗುತ್ತೆ. ಮತ್ತು ಈ ತಂಬಾಕು ಉತ್ಪನ್ನಗಳು ಉಪಯೋಗಿಸೋದ್ರಿಂದ BP control ಬರಲ್ಲ, ಶುಗರ್ ಕಂಟ್ರೋಲ್ ಬರಲ್ಲ, ಕೊಲೆಸ್ಟ್ರಾಲ್ ಕಂಟ್ರೋಲ್ ಬರಲ್ಲ. ಮತ್ತು ಈ ನಾವು ನೋಡ್ತೀವಿ ಕೆಲವು 40 ವರ್ಷದೊಳಗೆ Heart attack ಬರ್ತಾರೆ. ಡಾಕ್ಟರ್ ನನಗೆ ಏನು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ, ನಂಗೆ ಶುಗರ್ ಇಲ್ಲ, BP ಇಲ್ಲ, ತೂಕ ಜಾಸ್ತಿ ಇಲ್ಲ ಅಂತಾರೆ. ಒಂದೇ ಒಂದು ರಿಸ್ಕ್ ಫ್ಯಾಕ್ಟರ್ ಇರುತ್ತೆ, ಏನಂದರೆ ತಂಬಾಕು ಉತ್ಪನ್ನ. ಅದು ತಂಬಾಕು ಸೇವನೆ ಆಗ್ಬೋದು ಅಥವಾ ಬೇರೆ ರೀತಿಯ ತಂಬಾಕು ಉತ್ಪನ್ನಗಳು ಕಾರಣ ಆಗಿರುತ್ತೆ ಸುಮಾರು ರೋಗಿಗಳಲ್ಲಿ. ಇನ್ನು ಮೂರನೇದು ಈ ಶುಗರು, ತೂಕ ಜಾಸ್ತಿ ಇರೋದು ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಇರೋದು Heart attack ಜಾಸ್ತಿ. ಸೊ ನಾಲ್ಕನೇದು ಅನುವಂಶಿಕವಾಗಿ, ಅಂದರೆ ಜೆನೆಟಿಕಲಿ ಅಂತ ಕರಿತೀವಿ. ನಾವು ಭಾರತೀಯರೇ ಒಂಥರ genetically prone for heart disease ಮತ್ತು ಸ್ಟ್ರೋಕ್ ಅಂತ ಇರುತ್ತೆ. ಅಂದರೆ ನಾವು ಜೆನೆಟಿಕಲಿ ಲೈಕ್ ಲೋಡೆಡ್ ಗನ್ ಅಂತ ಕರಿತೀವಿ. ಅಂದರೆ ಆದರೆ ಈ ಟ್ರಿಗ್ಗರ್ ನಮ್ಮ ಹತ್ರ ಇರುತ್ತೆ. ನಾವು ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡೋದು, food habits, sugar control, BP control ಇಟ್ಕೊಂಡ್ರೆ ಆ ಟ್ರಿಗ್ಗರ್ ನಮ್ಮ ಹ್ಯಾಂಡ್ ಇದ್ದಂಗೆ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ಮತ್ತು ಫ್ಯಾಮಿಲಿ ಮೆಂಬರ್ಸಲ್ಲಿ ತಂದೆ ತಾಯಿಗೆ, ಅಣ್ಣ ಅಕ್ಕಗೆ 55 ವರ್ಷದೊಳಗೆ Heart attack ಅಥವಾ ಸ್ಟ್ರೋಕ್ ಆಗಿದ್ರೆ ಬೇರೆ ಫ್ಯಾಮಿಲಿ ಮಕ್ಕಳಿಗೆ ಬರೋ ರಿಸ್ಕ್ ಜಾಸ್ತಿ ಇರುತ್ತೆ. ಐದನೇದು ಕಡಿಮೆ ದೈಹಿಕ ಚಟುವಟಿಕೆ ಅಥವಾ ಅಶಿಸ್ತಿನ ವ್ಯಾಯಾಮ, ಇದು ಒಂದು ರಿಸ್ಕ್ ಫ್ಯಾಕ್ಟರ್ಸ್. ಅಂದರೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಕರಿತೀವಿ. ಅಂದರೆ ಫಿಸಿಕಲ್ ಇನ್ಆಕ್ಟಿವಿಟಿ, ಕೆಲಸನೇ ಮಾಡಲ್ಲ, ಸುಮ್ಮನೆ ಕೂತ್ಕೊಂಡಿರೋದು. ಇತ್ತಿತ್ತಾಗೆ ನಾವು ಕೂತ್ಕೊಂಡಿರೋದು ಸಿಟ್ಟಿಂಗ್ ಮೋರ್ ದೆನ್ 8 ಅವರ್ಸನ್ನು ಒಂಥರ ಲೈಕ್ ಸ್ಮೋಕಿಂಗ್ ಇದ್ದಂಗೆ. ಮತ್ತು ಅಶಿಸ್ತಿನ ವ್ಯಾಯಾಮ, ಇವು ಕೆಪಾಸಿಟಿಗಿಂತ ಜಾಸ್ತಿ ವ್ಯಾಯಾಮ ಮಾಡೋದು, ಜಾಸ್ತಿ ವರ್ಕೌಟ್ ಮಾಡೋದು, ಸಡನ್ ವೆಯ್ಟ್ ಕಡಿಮೆ ಮಾಡುವುದು, ಸಡನ್ ಬಾಡಿ ಬಿಲ್ಡಿಂಗ್ ಎಕ್ಸಸೈಸ್ ಮಾಡೋದು, ಎಕ್ಸ್ಟ್ರೀಮ್ ಎಕ್ಸಸೈಸ್ ಮಾಡೋದು, ಇವೆಲ್ಲ ಹಾರ್ಟ್ ಮೇಲೆ ವರ್ಕ್ಲೋಡ್ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ. ಸೊ ಹಾರ್ಟಿಗೆ ಪ್ರಾಬ್ಲಮ್ ಆಗೋದು, Heart attack ರಿಸ್ಕ್ ಜಾಸ್ತಿ ಆಗುತ್ತೆ. ಆರನೇದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರು ಒತ್ತಡ, ಸ್ಟ್ರೆಸ್ ಮತ್ತು ನಿದ್ರಾಹೀನತೆ. ಒತ್ತಡ, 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 ಈಗೇನು ಎಲ್ಲ ಒತ್ತಡ ಜೀವನ ಈಗ. ಸೊ ಸ್ಟೂಡೆಂಟ್ ತಗೊಳ್ಳಿ, exam stress, education stress, family stress, business stress, achievement stress, performance, ಇವೆಲ್ಲ ಒತ್ತಡ. ಈ ಒತ್ತಡದಿಂದನೂ ನಮಗೆ BP sugar control ಬರೋದಿಲ್ಲ, ಹಾರ್ಟ್ ರಿಲೇಟೆಡ್ ರಿಸ್ಕ್ ಜಾಸ್ತಿ, Heart attack ಎಲ್ಲ ಜಾಸ್ತಿ ಆಗ್ತದೆ. ಮತ್ತು ಕೊನೆಯದಾಗಿ ಏರ್ ಪೊಲ್ಯೂಷನ್, ಇದು one of the risk factors for heart problem ಅಂತ ಹೇಳ್ತಾರೆ. ವಾಯು ಮಾಲಿನ್ಯ. ಹೃದಯಾಘಾತವನ್ನು ತಡೆಗಟ್ಟಲು ಆದರೆ ಕಡಿಮೆ ಮಾಡೋದು ಹೇಗೆ, ನಾವು ಹೇಗೆ ಮಾಡ್ಬೋದು ಅಂತ. ಧೂಮಪಾನ, ತಂಬಾಕು ಉತ್ಪನ್ನ, ಮಾದಕ ವಸ್ತುಗಳನ್ನು ತ್ಯಜಿಸುವುದು, ಆಲ್ಕೋಹಾಲ್ ಕಡಿಮೆ ಮಾಡೋದು ಅಥವಾ ತ್ಯಜಿಸುವುದು, ಅತಿಯಾದ ತೂಕ, ಒಬೆಸಿಟಿ ಇದ್ದರೆ ತೂಕವನ್ನು ಕ್ರಮೇಣ ಕಡಿಮೆ ಮಾಡ್ಕೊಂಡು ಬರುವುದು, ನಿಯಮಿತ ಶಿಸ್ತಿನ ವ್ಯಾಯಾಮ, physical activity like simple walking, jogging, cycling, yoga, ಮೆಡಿಟೇಷನ್, ಅದು ಬೇರೆ ರೀತಿ ವ್ಯಾಯಾಮನ ಪ್ರತಿ ದಿವಸ 45 ನಿಮಿಷದಿಂದ 60 ನಿಮಿಷಕ್ಕೆ ಅಥವಾ ವಾರಕ್ಕೆ 5 ದಿವಸನಾದ್ರು ಮಾಡಬೇಕಂತ ಇದೆ. ಮತ್ತು ಶುಗರ್ ಇದ್ದರೆ, BP ಇದ್ದರೆ, ಕೊಲೆಸ್ಟ್ರಾಲ್ ಇದ್ದರೆ ಅವನು ಒಳ್ಳೆಯ ಕಂಟ್ರೋಲಾಗಿ ಇಟ್ಕೊಳ್ಬೇಕು ಅದನ್ನು. ಮತ್ತು ನಮಗೆ ಕೊಲೆಸ್ಟ್ರಾಲು 70% ಬಾಡಿ ಒಳಗೆ ಉತ್ಪತ್ತಿ ಆಗುತ್ತೆ, 30% ನಾವು ತಗೊಳ್ಳೋ ಫುಡ್ಡಲ್ಲಿ ಬರುತ್ತೆ. ಸೊ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಫುಡ್ಡಲ್ಲಿ ಕಂಟ್ರೋಲ್ ಆಗಿದ್ರೆ ನಾವು ಅದಕ್ಕೆ ಮೆಡಿಸಿನ್ ತಗೋಬೇಕಾಗುತ್ತೆ. ಮತ್ತು ಒಳ್ಳೆಯ ಶಿಸ್ತುಬದ್ಧ ಆಹಾರ, ಫಾಸ್ಟ್ ಫುಡ್ಡನ್ನು ಬಿಡಬೇಕು, ಜಂಕ್ ಫುಡ್ಡನ್ನು ಕಡಿಮೆ ಮಾಡಬೇಕು, oily food, fat, salt, sugar ಇವನ್ನೆಲ್ಲ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಮತ್ತು ನಿಮ್ಮ ಒತ್ತಡ ಮುಕ್ತ ಜೀವನ ಮತ್ತು ಉತ್ತಮ ನಿದ್ರೆ, ದಿವಸಕ್ಕೆ ಹೆಚ್ಚು ಕಡಿಮೆ ಒಂದು 6 ರಿಂದ 8 ತಾಸು ನಿದ್ದೆ ಮಾಡಲೇಬೇಕು. ಒತ್ತಡ ನಾವು ಹೆಂಗೆ ಕಡಿಮೆ ಮಾಡ್ಕೋಬೋದು? ಸೊ ತುಂಬ ಕೆಲಸದಲ್ಲಿ ಒತ್ತಡ ಅಂತಂದರೆ ಒತ್ತಡ ಆಗ್ತದೆ, ವರ್ಕಿಂದ ಬ್ರೇಕ್ ತೊಗೊಳ್ಳಿ, ವ್ಯಾಯಾಮ ಮಾಡಿ, ಸ್ಪೋರ್ಟಲ್ಲಿ ಇನ್ವಾಲ್ವ್ ಆಗಿರಿ, ಗೇಮ್ಸಲ್ಲಿ ಇನ್ವಾಲ್ವ್ ಆಗಿ, ಯೋಗ ಮಾಡಿ, ಮೆಡಿಟೇಷನ್ ಮಾಡಿ, ಮತ್ತು ಟೈಮ್ ಸಿಕ್ಕರೆ ಬುಕ್ಕನ್ನು ಓದ್ಬೋದು. ಮತ್ತು ಹೆಚ್ಚಾಗಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಸಮಯ ಕಳೆದ್ರೂ ಒತ್ತಡ ಕಡಿಮೆ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಪಾಪ ಹಳ್ಳಿಯಲ್ಲಿ ಜೀವನ ಮಾಡ್ತಿರ್ತಾರೆ, ಅವ್ರಿಗೆ BP, sugar ಏನೂ ಕಾಯಿಲೆ ಇರಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ Heart attack symptoms ಬರುತ್ತೆ ಅವರಿಗೆ, ಎದೆ ನೋವು, ಎದೆ ಉರಿ, ಮೈ ಬೆವರೋದು, ಸುಸ್ತು ಎಲ್ಲ ಆಗುತ್ತೆ. ಅವ್ರು ಏನು ಮಾಡ್ತಾರೆ, ಗ್ಯಾಸ್ಟ್ರಿಕ್ ಅಂತ ಹೇಳಿ ಗ್ಯಾಸ್ಟ್ರಿಕ್ ಮಾತ್ರೆ ತಗೊತಾರೆ, ಮನೇಲಿ ಗ್ಯಾಸ್ಟ್ರಿಕ್ ಮಾತ್ರೆ ಮತ್ತು ನೀರು ಕುಡಿಯೋದ್ರಿಂದ ಅದನ್ನು ಕುಡಿದ್ರಿಂದ ಕಡಿಮೆ ಆಯ್ತಂತ 2 ದಿವಸ ಆಗಿರುತ್ತೆ. 2 ದಿವಸ ಆದಮೇಲೆ ನೋವು ಕಡಿಮೆ ಆಗೋಲ್ಲ. ಮತ್ತು 2 ದಿವಸ 3 ದಿವಸ ಆದಮೇಲೆ ಏನಾಗುತ್ತೆ, ಅವ್ರಿಗೆ ಉಸಿರಾಡೋಕೆ ತೊಂದರೆ ಆಗುತ್ತೆ, ಸುಸ್ತಾಗುತ್ತೆ, ಯಾಕೋ ತಲೆ ಸುತ್ತು ಬರುತ್ತೆ ಅಂತ ಬಂದಿರುತ್ತೆ. ಅಂತೂ ನಾವು ತುಂಬ ಜಾಸ್ತಿ ನೋಡ್ತೀವಿ ಇತ್ತೀಚಿನ ದಿನಗಳಲ್ಲಿ. ಅಂದರೆ Heart attack ಆಗಿ 2-3 ದಿವಸ ಆದಮೇಲೆ ಬಂದಿರ್ತಾರೆ. ನಮ್ಮಲ್ಲಿ ಬಂದ ನೋಡಿದಾಗ ಅವರಿಗೆ ECG echo ಮಾಡಿದಾಗ Heart attack ಆಗಿರುತ್ತೆ, ಎಕೋ ಕಾರ್ಡಿಯೋಗ್ರಾಮ್ ಮಾಡಿದಾಗ ಹಾರ್ಟ್ ಪಂಪಿಂಗ್ ತುಂಬ ಕಡಿಮೆ ಆಗಿರುತ್ತೆ. ಸೊ ನಾವು ಏನಾಗುತ್ತೆ, ಹಾರ್ಟ್ ಪಂಪಿಂಗಲ್ಲಿ ಇಂಪ್ರೂವ್ ಮಾಡಿಕೊಂಡು ಅದು ಆದಮೇಲೆ ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಎಲ್ಲ ಮಾಡಬೇಕಾಗುತ್ತೆ. ಸೊ ಅದು ಹಾರ್ಟ್ ಮಸಲ್ ಡ್ಯಾಮೇಜ್ ಆಗಿದ್ದರಿಂದ ಅದು ಡ್ಯಾಮೇಜ್ ಆಗಿದ್ದ ಮಸಲ್ಲು ವಾಪಸ್ ಬರಲ್ಲ. ಸೊ ಅಲ್ಲಿ ಲೇಟ್ ಪ್ರೆಸೆಂಟೇಷನ್ ಆಗೋದು ಇತ್ತ ಜಾಸ್ತಿ ಆಗುತ್ತೆ. ಸೊ ಮೊದಲಿಗೆ ಕಂಪೇರ್ ಮಾಡಿದರೆ, ಯಾಕಂದರೆ ಜನರು ಏನು ಮಾಡ್ತಾರೆ, ನಮಗೆ ಯಾವುದು ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ, ನನಗೆಲ್ಲ Heart attack ಆಗುತ್ತೆ, ಈ ವಯಸ್ಸಿಗೆ ಯಾಕಾಗುತ್ತೆ, ಸೊ ನನಗೆ ಒಂದು ಚಾನ್ಸಸ್ ಕಡಿಮೆ ಅಂತೇಳಿ ನೆಗ್ಲೆಕ್ಟ್ ಮಾಡೋದ್ರಿಂದ ಲೇಟಾಗಿ ಬರೋದ್ರಿಂದ ಕಾಂಪ್ಲಿಕೇಶನ್ಸ್ ಜಾಸ್ತಿ, ಅಂದರೆ ಹಾರ್ಟು ಕಂಪನ ಜಾಸ್ತಿ ಆಗುತ್ತೆ, ಅರಿಥ್ಮಿಯಾಸ್ ಜಾಸ್ತಿ ಆಗುತ್ತೆ, ಹಾರ್ಟ್ ಫೇಲ್ಯೂರ್ ಆಗುತ್ತೆ, ಹಾರ್ಟ್ ಪಂಪಿಂಗ್ ಕಡಿಮೆ ಇರೋದ್ರಿಂದ BP low ಆಗ್ತಾ ಹೋಗುತ್ತೆ, ಅದರಿಂದ ಕಿಡ್ನಿ ಪ್ರಾಬ್ಲಮ್ಮು, ಬ್ರೈನಿಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಲಾಸ್ಟಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಜಾಸ್ತಿ ಆಗುತ್ತೆ ಈ ರೀತಿ ಲೇಟಾಗಿ ಬರೋದ್ರಿಂದ. ಸೊ ಅದಕ್ಕಾಗಿ ಸ್ವಲ್ಪನೇ ಸಿಂಪ್ಟಮ್ಸ್ ಅಂದರೆ ಸ್ವಲ್ಪನೇ ಎದೆ ನೋವು, ಸ್ವಲ್ಪನೇ ಎದೆ ಉರಿ ಆಗೋದು ಅಂತ ಬಂದರೆ ಯಾರು ಗ್ಯಾಸ್ಟ್ರಿಕ್ ಆಗಿದೆ, ನನಗೆ ಗ್ಯಾಸ್ಟ್ರಿಕ್ ಆಗಿದೆ, ಓವರ್ ಗ್ಯಾಸ್ಟ್ರಿಕ್ ಆಗಿದೆ ಅಥವಾ ಖಾರ ತಿಂದಕ್ಕಾಗಿದೆ, ಸೊ ಅದಕ್ಕಾಗಿದೆ ಅಂತ ಯಾರೂ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಆ ರೀತಿ ಸಿಂಪ್ಟಮ್ಸ್ ಇದ್ದರೆ ರಿಸ್ಕ್ ಫ್ಯಾಕ್ಟರ್ಸ್ ಇರಲಿ ಬಿಡಲಿ, ಶುಗರ್ ಇರಲಿ, BP ಇರಲಿ, ತೂಕ ಇರಲಿ ಬಿಡಲಿ, ಅಥವಾ ಹ್ಯಾಬಿಟ್ಸ್ ಇರಲಿ ಬಿಡಲಿ, ತಕ್ಷಣ ವೈದ್ಯರನ್ನು ಕಂಡು ECG, echocardiogram test ಮಾಡಿಸ್ಕೊಂಡ್ರೆ ನಾವು ಬೇಗನೆ ಮುಂದಾಗುವಂಥ ಅನಾಹುತಗಳನ್ನು ತಡಿಬೋದು. ಸೊ ಅದು ಬೇಗನೆ ಟ್ರೀಟ್ಮೆಂಟ್ ಶುರು ಮಾಡಿದ್ರೆ, ಬೇಗನೆ ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಮಾಡಿದರೆ ಸೊ ಮುಂದಾಗೋಂಥ ತಡೆ ಆಗುತ್ತೆ.
ಇನ್ನು ನಾವು ಹೃದಯದ ಬಗ್ಗೆ ಕಾಳಜಿ ಹೇಗೆ ಮಾಡಬೇಕು? ಈಗ ಶುಗರ್ ಇದೆ, BP ಇದೆ, ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಮತ್ತು ಯಾವಾಗ ನಾವು ಹೃದಯ ಚೆಕಪ್ ಮಾಡಿಸ್ಬೇಕು, ಯಾವ ರೀತಿ ಚೆಕಪ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ. ಸೊ ನಿಯಮಿತವಾಗಿ BP, sugar, cholesterol, kidney function test, ECG, echocardiogram ಮತ್ತು ಟ್ರೆಡ್ಮಿಲ್ ಟೆಸ್ಟ್ ಅಂತ ಕರಿತೀವಿ. ಸೊ ಇವನ್ನು ನಿಯಮಿತ ಮಾಡಿಸ್ಕೊತಿರ್ಬೇಕು. ಇದರಿಂದ ಈ ಟೆಸ್ಟ್ ಮಾಡಿಸ್ಕೊಳ್ಳೋದ್ರಿಂದ ಬೇಗನೆ ನಮಗೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ಶುಗರ್ ಇದ್ದರೆ, BP ಇದ್ದರೆ, ಕೊಲೆಸ್ಟ್ರಾಲ್ ಇದ್ದರೆ ಗೊತ್ತಾಗುತ್ತೆ. ಸೊ ಬೇಗನೆ ನಾವು ಟ್ರೀಟ್ಮೆಂಟ್ ಶುರು ಮಾಡೋದು ಮತ್ತು ಕಂಟ್ರೋಲ್ ಮಾಡ್ಕೋಬೋದು, Heart attack ಅನ್ನು ತಡೆಗಟ್ಟಬೋದು ಅಥವಾ ಮುಂದೂಡ್ಬೋದು. ಸೊ ಯಾವಾಗ ಮಾಡಿಸ್ಬೇಕು? ಎಲ್ಲರೂ 40 ವರ್ಷ ತುಂಬಿದ ಮೇಲೆ ಪ್ರತಿ ವರ್ಷಕ್ಕೊಮ್ಮೆ ಈ ಟೆಸ್ಟ್ಗಳನ್ನು ಮಾಡಿಸ್ಕೊತ ಇರಬೇಕು. ಮತ್ತು ಶುಗರ್ ಇದೆ, BP ಇದೆ, ಕೊಲೆಸ್ಟ್ರಾಲ್ ಇದೆ, ತೂಕ ಜಾಸ್ತಿ ಇದೆ, 30 ವರ್ಷಕ್ಕೆ ನಾವು ಈ ಟೆಸ್ಟನ್ನು ಶುರು ಮಾಡ್ಕೋಬೇಕಾಗತ್ತೆ. 30 ವರ್ಷ ಶುರು ಮಾಡಿ ಪ್ರತಿ ವರ್ಷಕ್ಕೊಮ್ಮೆ ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಮತ್ತು ಫ್ಯಾಮಿಲಿಯಲ್ಲಿ ಅನುವಂಶಿಕವಾದ Heart attack ಇದ್ದರೆ ಅಥವಾ ಸ್ಟ್ರೋಕ್ ಇದ್ದರೆ ಅವರಲ್ಲಿ ಭಾರಿ ಬೇಗನೆ ನಾವು ಈ ಟೆಸ್ಟ್ಗಳನ್ನು ಮಾಡಬೇಕಾಗುತ್ತೆ. ಅಂದರೆ ECG, echo, TMT ಬೇರೆ ಟೆಸ್ಟ್ನೆಲ್ಲ 25 ವರ್ಷಕ್ಕೆ ಶುರು ಮಾಡಬೇಕಾಗತ್ತೆ. 20 ಶುರು ಮಾಡಿ ಪ್ರತಿ ವರ್ಷಕ್ಕೊಮ್ಮೆ ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗತ್ತೆ. ಸೊ ಇದರಿಂದ ನಾವು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಬೋದು ಅಂದ ತಕ್ಷಣವೇ ನಾವು ತಿಳ್ಕೊಬೋದು. ಸೊ ECG ಮಾಡಿದಾಗ ನಮಗೆ ಇದನ್ನು ಎಷ್ಟು ಹೇಳ್ತಾ, start early preventing heart attack, ಅಂದರೆ Heart attack ಪ್ರಿವೆಂಟ್ ಮಾಡೋಕ್ಕೆ ಬೇಗನೆ ಶುರು ಮಾಡಿ and postpone it to 7 decade, ಅಂದರೆ ಮುಂದೆ ಇದನ್ನು ಮುಂದೂಡಿ ಅಂತೇಳಿ. So prevention is better than cure. ಅದು ಬರೋಕ್ಕಿಂತ ಮೊದಲೇ ಪ್ರಿವೆನ್ಷನ್ ಮಾಡಿದ್ರೆ ಭಾರಿ ಒಳ್ಳೇದಂತ. ಮತ್ತು ಇನ್ನೊಂದು ಹೇಳ್ತಾ, ಸ್ಟೆಂಟು ಓಪನ್ ಹಾರ್ಟ್ ಸರ್ಜರಿ ಅವರು is not alternative to medicine and not alternative to lifestyle changes. ಇವು ಆ್ಯಡ್ ಆನ್ ಟ್ರೀಟ್ಮೆಂಟ್ ಅಂತ ಕರಿತೀವಿ, stent, open heart surgery. So prevention is better than cure. ಹಾಗಾಗಿ ಉತ್ತಮ ಆರೋಗ್ಯಕರ ಜೀವನ ಶೈಲಿ, ಒಳ್ಳೆಯ ಸಮತೋಲನ ಆರೋಗ್ಯಕರ ಆಹಾರ, ಉತ್ತಮ ಹವ್ಯಾಸಗಳು, ತಂಬಾಕು ಮುಕ್ತ ಜೀವನ, BP, sugar, cholesterol ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಳ್ಳೋದು ಮತ್ತು ಭಾರಿ ಮುಖ್ಯವಾದಂದರೆ ಒತ್ತಡ ಮುಕ್ತ ಜೀವನ ಮತ್ತು ಔಷಧಿಗಳು, ಇವು ನಮ್ಮ ಆರೋಗ್ಯವನ್ನು ಕಾಪಾಡ್ತವೆ ಮತ್ತು ಹೃದಯ ರೋಗ ಬರೋದನ್ನು ತಡೆಗಟ್ಟೋದು ಅಥವಾ ಕಡಿಮೆ ಮಾಡೋಕ್ಕೆ ಸಹಾಯ ಆಗ್ತವೆ. ಇಷ್ಟು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.
ಹೃದಯಾಘಾತ ಈ ಕುರಿತು ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗ ಕಿಮ್ಸ್ ಆಸ್ಪತ್ರೆಯ ಹೃದ್ರೋಗ ತಜ್ಞರಾದ ಡಾಕ್ಟರ್ ಪರಮೇಶ್ವರ್ ಎಸ್ ಅವರು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.